ವಾಂಛಿತಾರ್ಥ ಪ್ರಧಾಯಿನಿ.
ಟೈಮ್ ಮೊಬೈಲ್ದಾಗ.
ದಯಮಾಡಿ ನಿಮ್ಮೆಲ್ಲರಿಗೆ ಕಾಲಿ ಬಿದ್ದು ಬಿಡ್ಕೋತೀನಿ, ದಯಮಾಡಿ ಹೊರಗೆ ಹೋಗಬೇಡಿ ಯಾರು. ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ನಿಮ್ಮ ಸಲುವಾಗಿ, ನಮ್ಮ ಸಲುವಾಗಿ ಅಲ್ಲ ಕಾರ್ಯಕ್ರಮ. ಎಲ್ಲ ಯುವಕರಲ್ಲಿ ಹಿರಿಯರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಎಲ್ಲರೂ ವೇದಿಕೆ ಮೇಲೆ ಆಸೀನರಾಗಿ. ಒಂದೇ ವಿಶ್ವಕರ್ಮಣ ವಾಂಛಿತಾರ್ಥ ಪ್ರಧಾಯಿನೇ ಯಸ್ಯ ಸ್ಮರಣ ಮಾತ್ರೇಣ ವಿಘ್ನ ದೂರ ಭವಂತಿ. ಪ್ರಥಮತಃ ವೇದಿಕೆ ಮೇಲೆ ಆಸೀನರಾಗಂತ ಸರ್ವ ಪೂಜ್ಯರ ಪಾದಾರವಿಂದಗಳಿಗೆ ಅನಂತ ಕೋಟಿ ಪ್ರಣಾಮವನ್ನು ಸಲ್ಲಿಸಿ, ಹಿರಿಯರು ಅಭಿನವ ಜಕಣಾಚಾರ್ಯ ಪ್ರತಿರೂಪದಂತಿರ್ತಕ್ಕಂಥ ಸಹೋದರ ಮೋಹನ್ ಸೀತರು ಅಣ್ಣವರೇ, ಹಿರಿಯರು ಸಾಹಿತಿಗಳು ವಾಗ್ಮಿಗಳಾಗಿರ್ತಕ್ಕಂಥ ಹೇಮನೂರು ಸರ್ ಅವರೇ, ಸಂಘಟನಾ ಚತುರರಾಗಿರ್ತಕ್ಕಂಥ ಹರಸೂರ್ ಸರ್ ಅವರೇ, ಅರವಿಂದ್ ಸರ್ ಅವರೇ, ಮಹಾಸಭಾದ ಅಧ್ಯಕ್ಷರಾದ ಕಮಲಾಕರ್ ಅವರೇ, ತಹಸೀಲ್ದಾರ್ ಸಾಹೇಬ್ರವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳೇ, ಸಾಹಿತಿಗಳೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲ ನನ್ನ ತಾಯಿ ಬಳಗವೇ, ತಂದೆ ಬಳಗವೇ, ತಮ್ಮದೇ ನನ್ನ ನಮಸ್ಕಾರಗಳು.
ಬಾ ಈ ಕಡೆ ಬಾ.
ಎಲ್ಲ ಹಿರಿಯರನ್ನು ಆಹ್ವಾನ ಕೊಡಕ್ಕೆ ಬಂದಿರು. ಕೊಳ್ಳಕ್ಕೆ ಬಂದಾಗ ಅವ್ರಿಗೆ ಒಂದು ಮಾತನ್ನ ಹೇಳಿದ್ದೆ.
ಬೀಳ್ತದದು. ಆಚೆ ಕಡೆ.
ಸುಮಾರು 1000 ಇಲ್ಲ 500 ಜನ ಇದ್ರೆ ನನ್ನನ್ನು ಕರೀತಿಲ್ಲ, ಕರೀಲಿಕ್ಕೆ ಹೋಗಬೇಡ.
ನಡೀತದೆ ಬಿಡು, ನಡೀತದೆ.
1000 ಅಥವಾ 500 ಜನ ಇದ್ರೆ ಕರೀಲ್ಲ, ನಾನು ಕರೀಲಿಕ್ಕೆ ಹೋಗಬೇಡ ಅಂತ ಹೇಳಿ. ಇಲ್ಲಿಯವರಿಗೆ ನಮ್ಮ ಬೋರ್ಗಿ ಸರ್ ಅವರು ಜಕಣಾಚಾರ್ಯ ಬಗ್ಗೆ ಬಹಳ ಸುಂದರವಾಗಿ ಮಾತನಾಡಿದರು.
ಹಾಂ ಹಾಂ ರೀ.
ಈ ಜಕಣಾಚಾರ್ಯ ಕಾರ್ಯಕ್ರಮ
ಹಾಂ, ಆಗ್ಯದ ಮುತ್ತ ದರ್ಶನ ಆಗ್ಯದ.
ಜಯಂತ್ಯೋತ್ಸವ ಆಗಬೇಕಾದ್ರೆ ಕಾರಣ ಯಾರು?
ಹಾಂ ಹಾಂ ರೀ.
ಮನೆಯಲ್ಲಿ ಉಣ್ಲಿಕ್ಕೆ ಬಹಳ ಮಂದಿ ಬರ್ತಾರೆ.
ಹೋಗ್ರಿ ಹೋಗ್ರಿ ಹೋಗ್ರಿ, ಹೋಗ್ಬರ್ರಿ.
ಮನೆಯಲ್ಲಿ ಯಜಮಾನ ಆಹಾರ ಪದಾರ್ಥಗಳನ್ನು ಯಾವ ರೀತಿಯಾಗಿ ತಂದ ಅಂತಕ್ಕಂಥದ್ದನ್ನು ನಾವು ಮೊದಲು ವಿಚಾರ.
ಹಾಂ ಹಾಂ ಹಾಂ.
ಎಲ್ಲಿದ್ದ ಜಕಣಾಚಾರ್ಯ? ಎಲ್ಲಿದ್ದರು ಜಕಣಾಚಾರ್ಯ ಅವರು? ಒಂದು ಉದಾಹರಣೆ ಹೇಳಿ ನಾನು ಬೈತಾ ಇದ್ದೀನಿ ನಿಮಗ. ಒಬ್ಬ ತಾಯಿ ಒಂದು ಮಗನನ್ನ ಕರೆದುಕೊಂಡು ಬುದ್ಧನ ಹತ್ತಿರ ಬರ್ತಾ ಇದ್ದಾಳೆ. ಒಬ್ಬ ತಾಯಿ ಮಗನನ್ನ ಕರೆದುಕೊಂಡು ಬುದ್ಧನ ಹತ್ತಿರ ಬರ್ತಾ ಇದ್ದಾಳೆ. ತಾಯಿ ಮಗು ಇಬ್ಬರು ಬುದ್ಧನಿಗೆ ನಮಸ್ಕಾರ ಮಾಡಿ, ಅಪ್ಪ ನನ್ನ ಮಗನಿಗೆ ಮಾತೇ ಬರ್ತಾ ಇಲ್ಲ, 10 ವರ್ಷ ಆಯ್ತು ಮಗ ಮಾತಾಡ್ತಾ ಇಲ್ಲ, ನನ್ನ ಚಿಂತೆ ಆಗಿದೆ, ಅವನನ್ನು ಹೇಗಾದರೂ ಮಾಡಿ ಮಾತಾಡ್ಸಿದ್ರೆ ತಮ್ಮ ಆಶೀರ್ವಾದ ಮಾಡಬೇಕಂತ ಕೇಳಿದಾಗ ಆ ಮಗು ಬುದ್ಧನಿಗೆ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಹಾಕಿ ಆಟೋಮೆಟಿಕ್ ಆಗಿ ಮಾತಾಡಲು ಶುರು ಮಾಡಿತು ಆ ಮಗು. ಆಗ ಕರ್ನಾಟಕ ರಾಜ್ಯಕ್ಕೆ ಜಗತ್ತಿನಿಂದ ಉದಯ ಆಗಿದೆ. ಅಂದಿನಿಂದ ನಾವು ಮೂಕಾಗಿ ಕೂತಿದ್ದೆವು. ನಾವು ಮಾತಾಡಿ ಕಲ್ತವ್ರು ಯಾರಾದ್ರೂ ಸನ್ಮಾನ್ಯ ಕೆ.ಪಿ. ನಂಜುಂಡಿ.
ಸನ್ಮಾನ ಕೆ.ಪಿ. ನಂಜುಂಡಿ ಅವ್ರಿಗೆ.
ನಾವು ಮಾತಾಡಿ ಕಲ್ತವ್ರು ಯಾರು?
ಹೌದು, ನಮ್ಮದು ಹಂಗೆ ಅದ.
ಕೆ.ಪಿ. ನಂಜುಂಡಿ.
ಫಂಕ್ಷನ್ ಇದ್ದೀನ,
ಎಲ್ಲಿದ್ದು ನೀವು? ಯಾಕೆ ಜಕಣಾಚಾರ್ಯ ಜಯಂತಿ ಮಾಡಿಲ್ಲ?
ಫಂಕ್ಷನ್ ಇದ್ದೀನಿ.
ಯಾಕೆ ಜಯಂತಿ ಮಾಡಿಲ್ಲ ನೀವು ಕರ್ನಾಟಕ ರಾಜ್ಯದಲ್ಲಿ?
ಹಾಂ, ಯಾಕೆ
ಯಾಕೆ ಸುಮ್ಮ ಕೂತ್ರಿ? ಯಾಕೆ ಹೋರಾಟ ಮಾಡಲಿಲ್ಲ?
ಫಂಕ್ಷನ್ ಇದ್ದೀನಿ, ಬರ್ತೀನಿ.
ಬಹಳ ಮಂದಿ ಗುರ್ತಿಲ್ಲ. ಕೆಂಗಲ್ ಹನುಮಂತನವರು ವಿಧಾನಸೌಧ ಕಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ದಯಮಾನ ಪತ್ರಿಕಾ ಮಾಧ್ಯಮ ಮಿತ್ರ ನಿಮಗೆ ತಿರಸಾಟ ಕೂಡ ಮಾಡಿಕೊಳ್ತೀನಿ. ಬಡ ಸಮಾಜದ ಬಗ್ಗೆ ತಾವು ಸವಿಸ್ತಾರವಾಗಿ ಪತ್ರಿಕೆಯಲ್ಲಿ ಬರೀ, ನಮ್ಮ ಹಳಲನ್ನು ಬರೀರಿ. ಕೆಂಗಲ್ ಹನುಮಂತನವರು ಸಿದ್ಧಲಿಂಗ ಮಹಾಸ್ವಾಮಿ ಸ್ಥಪತಿಗಳ ಹತ್ತಿರ ಬರ್ತಾರೆ. ಅಪ್ಪ, ನಮ್ದು ಕೆಲಸದ ಈ ತರ ವಿಧಾನಸೌಧ ಆಗಬೇಕು, ನೀವೇ ಸ್ವತಃ ನಿಂತು ನಿಮ್ಮ ಅನುಯಾಯಿಗಳು ಶಿಲ್ಪಿಗಳು ಕೂತು ವಿಧಾನಸೌಧ ನಿರ್ಮಾಣ ಮಾಡಬೇಕಂತ ಕೇಳಿಕೊಂಡಾಗ ಮೈಸೂರು ಆಸ್ಥಾನದ ಶಿಲ್ಪಿಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು ತಮ್ಮ ಅನುಯಾಯಿಗಳ ಜೊತೆಗೂಡಿ ವಿಧಾನಸೌಧ ನಿರ್ಮಾಣ ಮಾಡಿಕೊಟ್ಟವರು ಯಾರು ಅಂತ ಕೇಳಿದ್ರೆ vishwakarma. ನಿಮ್ಗೆ ಯಾರಿಗೆ ಗುರುತದ? ಕೆಂಗಲ ಹನುಮಂತವರ ಕನಸಿತ್ತು, ಕೆಂಗಲ ಹನುಮಂತವರ ಕನಸಿತ್ತು. ಆ ಕನಸನ್ನು ನನಸು ಮಾಡಿದವರು ಯಾರು ಅಂತ ಕೇಳಿದ್ರೆ vishwakarma. ಇವತ್ತು ನೋಡಿ ವೇದಿಕೆಯಲ್ಲಿ ಒಂದು ಅರ್ಧ ಡಜನ್ ಶಾಸಕರ, ಅರ್ಧ ಡಜನ್ ಮಂತ್ರಿಗಳ, ಒಬ್ಬರು ವೇದಿಕೆಗೆ ಬಂದ್ರೆ ನಮ್ಗೆ ಕಿಮ್ಮತ್ತಿಲ್ಲ ಅವ್ರಿಗೆ. ಕಿಮ್ಮತ್ತು ಯಾಕಂದ್ರೆ ನಿಮ್ಮಲ್ಲಿ ಯೂನಿಟಿ ಇಲ್ಲ,
ಒಗ್ಗಟ್ಟಿಲ್ಲ, ಮತ್ತೇನು?
ಒಗ್ಗಟ್ಟಿಲ್ಲ. ಗುಲ್ಬರ್ಗಾ ಜಿಲ್ಲೆಯಲ್ಲಿ 16,000 ಮತದಾರರಿದ್ರಿ ನೀವು.
ಹೌದು,
ಗುಲ್ಬರ್ಗ ಗ್ರಾಮೀಣ ವಿಭಾಗ ಕೂಡ 16,000 ಮತದಾರರಿದ್ರಿ. ನಿಮ್ಮಲ್ಲಿ ಯೂನಿಟಿ ಇಲ್ಲ, ನಿಮ್ಮಲ್ಲಿ ತಾಕತ್ತಿಲ್ಲ. ಅದಕ್ಕೆ ನಿಮ್ಗೆ ಅವ್ರ ಅಂಜಿಕೆ ನಿಮಗಿಲ್ಲ, ನಿಮ್ಮ ಅಂಜಿಕೆ ಅವ್ರಿಗಿಲ್ಲ.
ತಿನ್ಲಿಕ್ಕೆ ಗಂಟು ಬಿದ್ದವು, ತಿನ್ಲಿಕ್ಕೆ ಗಂಟು ಬಿದ್ದವು.
ಅದಕ್ಕೆ ವೇದಿಕೆಗೆ ಒಬ್ಬರೂ ಬಂದಿಲ್ಲ ಅವರು.
ಕಾಲಿಡಿ ಜಗ್ಗೋದು ತಿನ್ನೋದು.
ನಿರ್ಣಾಯಕ ಮತಗಳು. ಒಬ್ಬ ವ್ಯಕ್ತಿ ಸೋಲು ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲದೆ, ಒಬ್ಬ ವಿಜಯಿ ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲದೆ. ನಿಮಗಾಗಿ ಒಬ್ಬರು ಬಂದಿಲ್ಲ ಇಲ್ಲಿ ವೇದಿಕೆಗೆ. ತಹಶೀಲ್ದಾರ್ ಮಾತ್ರ ಒಬ್ಬರೇ ಬಂದಿದ್ರು. ಯಾಕಂದ್ರೆ ನಮ್ಮ ಅಂಜಿಕೆ ಅವ್ರಿಗಿಲ್ಲ.
ಇವು ಯಾಕಡೆ ಕಾಲು ಹಿಡಿತಾವ ಯಾರಿಗೆ ಗೊತ್ತಾ?
ನಿಜವಾದ ನಿರ್ಣಾಯಕ ಮತಗಳು ವಿಶ್ವಕರ್ಮರು.
ಇವು ಯಾಕಡೆ ಕಾಲು ಹಿಡಿತಾವ ಯಾರಿಗೆ ಗೊತ್ತಾ? ಯಾವ ಸಂದರ್ಭದಾಗ?
ರಾಜಕಾರಣಿ ಗುರ್ತಿರ್ಬೇಕು. ಬಂಧುಗಳೇ, ನಿಮ್ ಕೈ ಮುಗಿದು ಕೇಳ್ಕೊತಾನೆ, ಒಂದು ಕಪ್ ಚಾ ಕೊಡಿಸ್ಬೇಡಿ. ನೀವು ಯೂನಿಟಿ ಆಗಿ ನೀವು ಒಗ್ಗಟ್ಟ, ನಿಮ್ಮ ಚಪ್ಪಲ್ ಪಾಲಿಶ್ ಮಾಡ್ತೀನಿ, ನಿಮ್ಮ ಚಪ್ಪಲ್ ತಲೆ ಮೇಲೆ ಇಟ್ಕೊಳ್ತೀನಿ ನಾನು ಒಂದಾಗಿ. ಜಗತ್ತಿಗೆ ಬೆಳೆದು ಕೊಟ್ಟಿರ್ತಕ್ಕಂಥ ಜನಾಂಗ, ಜಗತ್ತಿಗೆ ಬೆಳೆದು ಕೊಟ್ಟಿರ್ತಕ್ಕಂಥ ಜನಾಂಗ ಜಗದ್ಗುರು ಮೌನೇಶ್ವರ ಬರ್ತಾರೆ, ಮನೆ ಬರ್ತಾರೆ ಅವರು ತಮ್ಮ ವಚನ ಸಾಹಿತ್ಯದಲ್ಲಿ.
ಕರಿಯಕಲ್ಲನ್ನೇ ತಂದು ವರ್ಣವರ್ಣನೆ ಮಾಡಿ ಪರಿ ಪರಿಯ ದೈವ ನಿರ್ಮಿಸಿ 101 ಕುಲಕ್ಕೆ ಗುರು ಕೊಟ್ಟ ವಿಶ್ವಕರ್ಮದಲ್ಲಿ ಕಿರಿಯನ್ನು ಜನಿಸಿ ಬಂದ ಬಸವ. ಜಗತ್ತಿನಲ್ಲಿ ಇರ್ತಕ್ಕಂಥ ದೇವರ ಇವತ್ತು ರಾಮ ಇರ್ಬೋದು, ಕೃಷ್ಣ ಇರ್ಬೋದು, ಇಷ್ಟು ಹೀಗೆ ಇದ್ದಾನಂತ ತೋರಿಸಿಕೊಟ್ಟವ್ರು ಯಾರು? ನೀವು ವಿಶ್ವಕರ್ಮ. ದೇವರು ಹೀಗೆ ಇದ್ದಾನಂತ ತೋರಿಸ್ಕೊಟ್ಟವ್ರು ಯಾರು? ನೀವು ವಿಶ್ವಕರ್ಮ. ಮೊನ್ನೆದು ಪೇಪರ್ದಲ್ಲಿ ಲೇಖನ ಬಂದಿತ್ತು, ಇಡೀ ಮಹಾದೇವದ ದೇವಾಲಯ.